है. लोगे? एकी। एकी है। हाँ इंदिरा नेचर वैली। में दे रहा 700 बोला। कंजस्टेड़ है बोला। कंजस्टेड है? वो कोई प्रॉब्लम नहीं, नहीं। बुक किया हाँ? तो मतलब क्या? स्टे चेनाल नईट नोट स्टे तोरस्तनी सोपदीय अच्छा सोप इसली ಥ್ಯಾಂಕ್ ಯು ಸರ್ ಸೋಪ್ ಚೆನ್ನಾಗಿತ್ತು ಅದಕ್ಕೆ ಎತ್ತಿಕೊಂಡ್ಬಿಟ್ಟೆ ಬಟ್ ಒಂದು ಮಾತು ಹೇಳೋಣ ಅಂತ ಸೋಪ್ ಎತ್ಕೊಂಡು ಹೋಗ್ಬಿಟ್ಟ ಅಂತ ಒಂದು ಹೆಸ್ರು ಬಂದ್ಬಿಡುತ್ತೆ ಕಳಂಕ ಈ ವೆದರಲ್ಲಿ ಕುದುರೆ ಸವಾರಿ ಎಷ್ಟು ಚೆನ್ನಾಗಿರುತ್ತೆ ಬಟ್ ಕುದುರೆಗೆ ರೈನ್ ಕೋಟೇ ಹಾಕಿಲ್ಲ ಫುಲ್ ಟೈಮ್ ಆನ್ಲೈನ್ ನೈ ಕಾರ್ಡ್ ಹಾಂ ಟೀಕೆ ಸರ್ ಹಾಂ वाह, बढ़िया बंद बनवाटा इंकर्ड मावे लेशर कल एक ही हाँ स्टेइंग विच होटल स्टेइंग इंदिरा नेचर वैली सॉरी इंदिरा नेचर वैली इंदिरा नेचर वैली हाँ क्या रेट में दे रहा <laughs> uh, 700 है वो वो हंड्रेड बोला बहुत कंजस्टेड है वो कंजस्टेड है कोई प्रॉब्लम नहीं बुक किया मैंने हाँ नहीं किया रहेगा तो है अपने पास इससे अच्छा नहीं नहीं बुक किया मैंने ऑलरेडी एडवांस दिया किया कैसा जाना है यास ठीक थैंक यू सर सडाई ते तुम्हाला त्यांचा टडा ह सडाईच असलं मतलब अभी आपको स्टेट जाना है ना हाँ तो यहाँ से स्टेट जाके लेफ्ट कर फडला ठीक है थैंक यू भाई

ಪಾಸು ಅವಶ್ಯಕತೆನೇ ಇಲ್ಲ ಅಲ್ಲಿ ಮ್ಯಾಟರ್ ಬೇರೆ ಹೋಟೆಲ್ನ ಇಲ್ಲಿಂದನೇ ಬುಕ್ ಮಾಡೋದು ಅದು ಏನು ನಾನು ಆಲ್ರೆಡಿ ಒಂದು ಹೋಟೆಲ್ ನೋಡಿದ್ದೀನಿ ಅಂತ ಅಂದರೆ ಇನ್ನೊಂದು ಬೇರೆ ಹೋಟ್ಲಿಗೆ ಹೋಗಿ ಇದಕ್ಕಿಂತ ಚೆನ್ನಾಗಿರೋ ಹೋಟ್ಲೈತೆ ಅಂತಾರೆ ಹಾಗೆ ಈ ಥರ ಎಲ್ಲ ಮಾಡಿಬಿಟ್ರೆ ಜಾಗದ ಬಗ್ಗೆನೇ ನೆಗೆಟಿವ್ ಫೀಲಿಂಗ್ಸ್ ಬಂದುಬಿಡುತ್ತೆ ಯಾರನ್ನೂ ನಂಬಕ್ಕೆ ಆಗೋಲ್ಲ ಇವಾಗ ಊರಲ್ಲಿ ಆ ಥರ ಆಗಿಬಿಡುತ್ತೆ ಬುಕ್ ಯಾ ಹೋಟೆಲ್ ಹಾ ಹಾಂ ಸ್ಟೇ ಚೆನ್ನಾಗಿಲ್ಲ ಅಂತ ಹೇಳಿದ್ನಲ್ಲ ಅವನು ನೈಟು ನೋಡಿ ಸ್ಟೇ ತೋರಿಸ್ತೀನಿ ಇವಾಗ ಎಷ್ಟು ಚೆನ್ನಾಗಿದೆ ಇದಕ್ಕಿಂತ ಸ್ಟೇ ಬೇಕಾಗೋರು ಮಿರರ್ ಇದೆ ಸೋಪ್ ಕೊಟ್ಟರು ಬಿಸಿನೀರು ಕೊಟ್ಟರು ಒಳ್ಳೆ ವಾಶ್ರೂಮ್ ಇದೆ ವಾಶ್ರೂಮು ಚೆನ್ನಾಗಿದೆ ತೋರಿಸ್ತೀನಿ ರೀ ನೋಡಿ ವಾಶ್ರೂಮು ಚೆನ್ನಾಗಿದೆ ಇಷ್ಟು ದೊಡ್ಡದಾಗಿದೆ ಅಷ್ಟೇ ಫಸ್ಟ್ ಆಫ್ ಆಲು ಕಬೋರ್ಡ್ಸ್ ಇದೆ ಎಲ್ಲ ಇದೆ ಇದನ್ನು ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ಟ ನನ್ನ ಹತ್ರನೇ ಅದು ಇಡೀ ಮಹಾಬಲೇಶ್ವರಲ್ಲೇ ಅತಿ ಕಡಿಮೆಗೆ ಸಿಕ್ಕಿದ ಹೋಟ್ಲು ಇದು ಒಳ್ಳೆ ಹೋಟ್ಲು ಸೊ ಇದನ್ನೇ ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ಟ ಅವನು ಅಂದರೆ ಸ್ಕ್ಯಾಮು ಏನು ಇವೆಲ್ಲ ಬಿಸ್ನೆಸ್ ಐಡಿಯಾಸು ಇರಲಿ ನಮಗಿವೆಲ್ಲ ಅಭ್ಯಾಸ ಆಗಿಬಿಟ್ಟಿದೆ ಔಟ್ मैंने उधर दो सोप था रख दिया अच्छा था सोप इसलिए हाँ कोई प्रॉब्लम नहीं थैंक यू सर मेरे को आने के लिए वो महाबलेश्वर इधर आता है ना एंट्री करता है ना उधर दो आदमी बोला होटल अच्छा नहीं है बट बहुत अच्छा था होटल हाँ ठीक है थैंक यू सर ಪಾರ್ಕಿಂಗ್ ಇದೆ ಸೋಪ್ ಚೆನ್ನಾಗಿತ್ತು ಅದಕ್ಕೆ ಎತ್ತಿಕೊಂಬಿಟ್ಟೆ ಬಟ್ ಒಂದು ಮಾತು ಹೇಳೋಣ ಅಂತ ಮೂರು ಮೂರು ಸೋಪ್ ಕೊಟ್ಟಿದ್ದರು ಅಲ್ಲಿ ಇವನು ಮೂರು ಸೋಪ್ ಯೂಸ್ ಮಾಡಿಬಿಟಣ ಅಂತ ಕೇಳಿಬಿಟ್ರೆ ಆಮೇಲೆ ಅದಕ್ಕೆ ಯಾವುದಕ್ಕೂ ಹೇಳ್ಬಿಡೋಣ ಆಮೇಲೆ ನಮ್ಮೇಲೆ ಬೇಜಾರು ಮಾಡ್ಕೊಂಬರೋದಲ್ಲ ಸೋಪ್ ಎತ್ಕೊಂಡು ಹೋಗ್ಬಿಟ್ಟ ಅಂತ ಒಂದು ಹೆಸ್ರು ಬಂದ್ಬಿಡುತ್ತೆ ಕಳಂಕ ಸೋಪ್ ಕಳ್ಳ ಅಂತ ಮೊಬೈಲ್ ಎಲ್ಲಿಟ್ಟ ನಾನು ಇತ್ತಲ್ಲ ಮೊಬೈಲ್ ಎಲ್ಲಿಟ್ಟ ಗುರು ಇಲ್ಲ ಆಯ್ತಾ ವೇ ಪೆಟ್ರೋಲ್ ಪಂಪ್ ನೋಡೋಣ ಟೈಮು ಎಷ್ಟಾಗಿದೆ ಗೊತ್ತಾ ಹತ್ತು ಗಂಟೆಗೆ ಹತ್ತು ನಿಮಿಷ ಇದೆ ವೆದರ್ ನೋಡಿ ಹೆಂಗಿದೆ ಮಹಾಬಲೇಶ್ವರ್ ವೆದರ್ ವಾ ನನಗೆ ಮೂವಿ ಫೀಲ್ ಕೊಡ್ತಾ ಇದೆ ಇದು ಈ ವೆದರಲ್ಲಿ ಕುದುರೆ ಸವಾರಿ ಎಷ್ಟು ಚೆನ್ನಾಗಿರುತ್ತೆ ಬಟು ಕುದ್ರೆಗೆ ರೈನ್ ಕೋಟ್ ಹಾಕಿಲ್ಲ ಅವನು ಮಾತ್ರ ಹಾಕೊಂಡನೇ ಫುಲ್ ಟೈಮ್ ಕ್ಯಾಶ್ ಏನೋ ಫೋನ್ ಲೈನ್ ಮಾಡ್ತೀರಾ ಆನ್ ಲೈನ್ ನೈ ಕಾರ್ಡ್ ರೀಡಮ್ ಇಲ್ಲಿ ಆಪ್ ರೀಡಮ್ ಇದರ ठीक। नंबर लगाना पड़ेगा। कितना सर एट हंड्रेड व्यंगे गुरु ಫೋನ್ಪೇನು ಇಲ್ಲ ಕಾರ್ಡು ಇಲ್ಲ ನಾನು ಕ್ಯಾಶ್ ತಗೊಬೇಕಿತ್ತು ತಪ್ಪು ಮಾಡಿದೆ ತಗೊಳ್ಳೋಣ ತಗೊಳ್ಳೋಣ ಅಂತ ಬೆಂಗಳೂರಿಂದನೂ ಸ್ಟಾರ್ಟ್ ಮಾಡಿದ್ದು ತಗೊಳ್ಳೇ ಇಲ್ಲ ಕೊನೆಗೂ ಇವಾಗ ಕಾರ್ಡ್ ಇಲ್ಲ ಅಂದರೆ ಇನ್ನೂ ಮಜಾ ಇರುತ್ತೆ ಆಯ್ತು ಕ್ಯಾಶ್ ಸೌಂಡ್ ಬತ್ತಾಯಿತೆ ಬಂತು ಬಂತು ಬಾ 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 ಥ್ಯಾಂಕ್ ಯು ಸರ್ ನನ್ನ ಟ್ರಸ್ಟ್ ಮಾಡಿ ಅವ್ರು ಪೆಟ್ರೋಲ್ ಹಾಕಿದ್ರು ಕ್ಯಾಶ್ ತಂದು ಕೊಡ್ತಾನೆ ಅಂತ ಹಂಗೆ ನಾವು ನಾನು ಅಂದರೆ ಟ್ರಸ್ಟು ಟ್ರಸ್ಟ್ ಅಂದರೆ ನಾನು ಕಂಪ್ಲೀಟ್ ಫಾಗು